ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಸಿಂಪಲಾಗಿ ತಕ್ಷಣವಾಗಿ ಮಾಡುವಂತಹ ಒಂದು ಟೊಮೆಟೊ ಹುಳಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಕೊನೆಯದಾಗಿ ಇಷ್ಟದಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಸೊ ಇವತ್ತು ನಾವು ತಕ್ಷಣಕ್ಕೆ ಮಾಡುವಂತಹ ಒಂದು ಟೊಮೆಟೊ ಹುಳಿ ಅಥವಾ Rasam ಕೂಡ ಹೇಳ್ಬೋದು ಅಥವಾ ಸಾರು ಕೂಡ ಹೇಳ್ಬೋದು. ಸೊ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ನಮ್ಮ ಮನೆಯಲ್ಲಿ ಕುಚಲಕ್ಕಿಯನ್ನು ಮಾಡೋದು. ಸೊ ನಾನು ಅದರ ಜೊತೆ ನಾನು ಸವಿಲಿಕ್ಕೆ ಈ ರೀತಿಯಾದಂತಹ ಒಂದು ಟೊಮೆಟೊ ಹುಳಿಯನ್ನು ತಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ತಡ ಮಾಡೋದು ಬೇಡ, ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಸೊ ನಾನಿಲ್ಲಿ ಇದಕ್ಕೋಸ್ಕರ ಒಂದು 5 ಟೊಮೆಟೊನ ತೊಗೊಂಡಿದ್ದೇನೆ. ಅದೇ ರೀತಿ ಒಂದು ಈರುಳ್ಳಿ, ಬೆಳ್ಳುಳ್ಳಿ ಒಂದು ಗಡ್ಡೆ ಚಿಕ್ಕದಾಗಿರೋದ್ರಿಂದ, ಶುಂಠಿ 1-2 ಇಂಚು, ಕೊತ್ತಂಬರಿ ಸೊಪ್ಪು, ಹಾಗೆ ಇಲ್ಲಿ ಗ್ರೀನ್ ಚಿಲ್ಲಿ ಒಂದು 5. ಈಗ ಟೊಮೆಟೊ, ಗ್ರೀನ್ ಚಿಲ್ಲಿ, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ, ಶುಂಠಿ ಇದನ್ನೆಲ್ಲ ಕುಕ್ಕರಲ್ಲಿ ಹಾಕಿ 2 ವಿಸಿಲ್ ಕೂಗಿಸಿ ನಾನು ತೆಗೆದುಕೊಳ್ತೇನೆ. ಸೊ ಬೇಯಿಸಿದ ಟೊಮೆಟೊ ಅದನ್ನೆಲ್ಲ ಮಾತ್ರ ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತೇನೆ. ಹಾಗೆ ಇಲ್ಲಿ ಒಂದು 3 ಸ್ಪೂನಷ್ಟು ತೆಂಗಿನ ತುರಿ, ಹಾಗೆ ಸ್ವಲ್ಪ ಹುಣಸೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸೊ ಹಾಗೆಯೇ ಇಲ್ಲಿ ಹೋಮ್ ಮೇಡ್ ಸಾಂಬಾರು ಹುಡಿಯನ್ನು ಕೂಡ ನಾನು ಯೂಸ್ ಮಾಡ್ತಾ ಇದ್ದೇನೆ, ಸ್ವಲ್ಪ ರುಚಿ ಜಾಸ್ತಿ ಆಗ್ತದಂತ. ನೋಡಿ, ಇಲ್ಲಿ 2 ಸ್ಪೂನಷ್ಟು ಹೋಮ್ ಮೇಡ್ ಸಾಂಬಾರು ಹುಡಿಯನ್ನು ನಾನಿಲ್ಲಿ ಉಪಯೋಗಿಸ್ತಿದ್ದೇನೆ. ಸೊ ಹಾಗೆ ಈಗ ಕುಕ್ಕರ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ 1 ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕಿದ್ದೇನೆ. ಸೊ ಹಾಗೆಯೇ ಇಲ್ಲಿ 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಹಾಗೆಯೇ ಧನಿಯಾ ಪೌಡರ್ 1 ಸ್ಪೂನನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಎಣ್ಣೆಯಲ್ಲೇ ಲೋ ಫ್ಲೇಮಲ್ಲೇ ಇಟ್ಟಿದ್ದೇನೆ, ಇಲ್ಲಾಂದರೆ ಸೀದೋಗ್ತದೆ. ಸೊ ಹಾಗೆಯೇ ರುಬ್ಬಿದಂತಹ ಪೇಸ್ಟ್ ಕೂಡ ನಾನಿಲ್ಲಿ ರೆಡಿ ಮಾಡಿದ್ದೇನೆಲ್ಲ, ಅದನ್ನು ಕೂಡ ಈಗ ಕುಕ್ಕರಲ್ಲೇ ಹಾಕ್ತಾ ಇದ್ದೇನೆ. ನೋಡಿ, ಮೊದಲೇ ನೀರು ಆ್ಯಡ್ ಮಾಡಲಿಲ್ಲ, ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ನಾವೀಗ ಟೊಮೆಟೊ ಅದನ್ನೆಲ್ಲ ಬೇಯಿಸಿದ್ದೇನಲ್ಲ, ಆ ನೀರನ್ನೀಗ ನಾನು ಉಪಯೋಗಿಸ್ತೇನೆ. ಇಲ್ಲಿ ರುಚಿ ಕೂಡ ಜಾಸ್ತಿ ಆಗ್ತದೆ ಈ ರೀತಿ ನಾವು ಬೇಯಿಸಿದಂತಹ ನೀರನ್ನು ಉಪಯೋಗಿಸೋದ್ರಿಂದ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೇನೆ. ಸೊ ನೆಕ್ಸ್ಟ್ ಮಿಕ್ಸಿ ಜಾರ್ ತೊಳೆದಂತಹ ನೀರನ್ನು ಉಪಯೋಗಿಸ್ತೇನೆ. ಸೊ ಟೊಮೆಟೊ ಹುಳಿ ಆಗಿರೋದ್ರಿಂದ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನಾವು ನೀರು ಹಾಕಬೇಕು. ಸೊ ಚೆನ್ನಾಗಿ ಕುದಿ ಬರ್ತಾ ಉಂಟು ಈಗ. ಸೊ ಮಕ್ಕಳಿಗೆ ಗೊತ್ತೇ ಆಗಲ್ಲ ಈ ರೀತಿ ಒಂದು ಟೊಮೆಟೊ ಹುಳಿ ಮಾಡಿಕೊಟ್ರೆ. ಅಂದರೆ ಮಕ್ಕಳು ಕೆಲವೊಮ್ಮೆ ಟೊಮೆಟೊ ಈರುಳ್ಳಿ ಎಲ್ಲ ತೆಗೆದು ಸೈಡಿಗೆ ಇಡ್ತಾರೆ. ಸೊ ಈ ರೀತಿ ಮಾಡಿಕೊಟ್ರೆ ಗೊತ್ತೇ ಆಗೋದಿಲ್ಲ, ಪೌಷ್ಟಿಕಾಂಶ ಕೂಡ ಒಳ್ಳೆಯದು. ಈ ರೀತಿ ನಾವು ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀವಿ. So thank you for watching.